ಉತ್ತರ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ವಾರ್ಡ್ ನಂಬರ್ ಮೂವತ್ತೊಂದರಲ್ಲಿ ಲಕ್ಷ್ಮೀನಗರ ಬಡಾವಣೆ ಸುಮಾರು ಮೂವತ್ತು ವರ್ಷಗಳಿಂದ ಆ ನಿರ್ಮಾಣ, ಆ ಬಡಾವಣೆಯಲ್ಲಿ ಸುಮಾರು ಮುನ್ನೂರು ಮನೆಗಳನ್ನು ನಿರ್ಮಾಣ ಆಗಿದೆ.
ಮೊಬೈಲ ಮ್ಯಾಗ ಇಡ್ರಿ ಸರ್.
ಈಗಾಗಲೇ ಮಹಾನಗರ ಪಾಲಿಕೆಗೆ ಆ ಒಂದು ನಗರದ ನಿವಾಸಿಗಳು ಅಭಿವೃದ್ಧಿಗೆ ಡೆವಲಪ್ಮೆಂಟ್ ಹಣ ಕಟ್ಟಿ ಮತ್ತು ಮನೆ ಕಟ್ಟಡ ಪರ್ಮಿಷನ್ ತಗೊಂಡು ಸುಮಾರು ಮುನ್ನೂರು ಮನೆಗಳನ್ನು ನಿರ್ಮಾಣ ಮಾಡಿದರೂ ಸಹಿತ ಉತ್ತರ ಕ್ಷೇತ್ರದ ಒಂದು ವಾರ್ಡ್ ನಂಬರ್ ಬಲ್ಲಿ ಬರ್ತಕ್ಕಂಥ ಲಕ್ಷ್ಮೀನಗರಕ್ಕೆ ಒಂದು ಸಿ ಸಿ ರಸ್ತೆ ಇಲ್ಲ ಮತ್ತು ಶಾಲಾ ಮಕ್ಕಳಿಗೆ ಒಂದು ಸ್ಕೂಲಿಗೆ ಹೋಗ್ಬೇಕಾದ್ರೂ ಯಾವುದೋ ಸ್ಕೂಲ್ ಬಸ್ಗಳು ಒಳಗಡೆ ಬರಲಾರ್ದ ಮಟ್ಟಿಗೆ ಸುಮಾರು ಒಂದು ಕಿಲೋಮೀಟರ್ವರೆಗೆ ನಡ್ಕೋತಾ ಬಂದು ಮೇನ್ ರೋಡಿಗೆ ನಾವು ಬಿಡಬೇಕಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮತ್ತು ಒಳ ಚರಂಡಿ ವ್ಯವಸ್ಥೆ ಇಲ್ಲ, ಒಳ ಚ ಡ್ರೈನೇಜ್ ಇಲ್ಲದ ಮಟ್ಟಿಗೆ ಅನೇಕ ಜನ ರೋಡಿಗೆ ಕೊಳಚೆ ನೀರು ಬಂದು ಅನೇಕ ಮಹಿಳೆಯರು ಮರಣ ಹೊಂದಿದ್ದಾರೆ ಮತ್ತು ಅನೇಕ ಮಹಾನ ಹಿರಿಯರು ಆ ಒಂದು ಸಾಂಕ್ರಾಮಿಕ ರೋಗದಿಂದ ಪ್ರತಿ ವರ್ಷ ಮೂರ್ನಾಲ್ಕು ಜನ ಪ್ರತಿ ವರ್ಷ ಸಾಯ್ತಾ ಇದ್ದಾರೆ ನಮ್ಮ ಬಡಾವಣೆಯಲ್ಲಿ. ಅದಕ್ಕಾಗಿ ಮಹಾನಗರ ಪಾಲಿಕೆ ಮತ್ತು ಉತ್ತರ ಕ್ಷೇತ್ರದ ಶಾಸಕರಿಗೂ ಮಹಾನಗರ ಪಾಲಿಕೆ ಸದಸ್ಯರಿಗೂ ಎಲ್ಲರಿಗೂ ಮನವಿ ಪತ್ರ ಕೊಟ್ಟಿದ್ದೆವು. ಅದ್ರ ಬಗ್ಗೆ ಯಾರೂ ನಿರ್ಲಕ್ಷ್ಯತನ ಮಾಡಿ ಒಂದು ಯಾವುದೋ ಒಂದು ಡ್ರೈನೇಜ್ ವ್ಯವಸ್ಥೆ ಮಾಡಿಲ್ಲ. ಅದಕ್ಕಾಗಿ ಬಡಾವಣೆ ನಾಗರಿಕರು, ಎಲ್ಲ ಮಹಿಳೆಯರು ಮತ್ತು ಲಕ್ಷ್ಮೀನಗರದ ಎಲ್ಲ ಹಿರಿಯರು, ಲಕ್ಷ್ಮೀ ದೇವಸ್ಥಾನ ಅಭಿವೃದ್ಧಿ ಟ್ರಸ್ಟಿನ ಎಲ್ಲ ಪದಾಧಿಕಾರಿಗಳು ಕೂಡಿಕೊಂಡು ಇವತ್ತು ಮಹಾನಗರ ಪಾಲಿಕೆ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆ ಮುಖಾಂತರ ನಮ್ಮ ಬೇಡಿಕೆಗಳನ್ನು ಕೂಡಲೇ ಒಂದು ವಾರದೊಳಗಾಗಿ ಈಡೇರಿಸಬೇಕು. ಒಂದು ವೇಳೆ ಈಡೇರಿಸಲಿಲ್ಲ ಅಂದರೆ ಬರ್ಕತ್ತಾದ ದಿನಗಳಲ್ಲಿ ಉತ್ತರ ಕ್ಷೇತ್ರದ ಶಾಸಕಿಯಾದಂಥ ಕನೀಜ್ ಫಾತಿಮಾ ಅವರ ಮನೆಯ ಮುಂದೆ ಒಂದು ಬೃಹತ್ ಪ್ರತಿಭಟನೆ ಮಾಡ್ತೇವೆ. ಮತ್ತು ಅದೇ ರೀತಿಯಾಗಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಅವರಿಗೂ ಸಹಿತ ನಾವು ಒಂದು ನಿಯೋಗ ಹೋಗಿ ಮನವಿ ಕೊಡ್ತೇವೆ. ನಮ್ಮ ಅವಶ್ಯಕ ಇರ್ತಕ್ಕಂಥ ಡ್ರೈನೇಜ್ ಮೊದಲು ನಿರ್ಮಾಣ ಮಾಡಬೇಕು ಮತ್ತು ಸಿ ಸಿ ರಸ್ತೆ ನಿರ್ಮಾಣ ಮಾಡ್ಬೇಕಂತೇಳಿ ಮಾನ್ಯ ಆಯುಕ್ತರಿಗೆ ನಾವು ಈ ಒಂದು ಪ್ರತಿಭಟನೆ ಮುಖಾಂತರ ಒತ್ತಾಯ ಪಡಿಸ್ತಾ ಇದ್ದೇವೆ.
ರೈಟ್.
ಡಿ ಬಿ ಅನುದಾನದಲ್ಲಿ ಯಾವುದೇ ಹಣದ ಕೊರತೆ ಇಲ್ಲ. ಆದರೂ ಸಹಿತ ಇಲ್ಲೊಬ್ಬರು ಜಾಧವ್ ಅಂತಿದ್ದಾರೆ, ಅವರು ಚೀಫ್ ಇಂಜಿನಿಯರ್ ಏನೋ ಜಾಧವ್ ಅಂತಿದ್ದಾರೆ. ಅವ್ರು ಏನಪ್ಪ ಅಂದ್ರೆ ನಮ್ಮ ನಗರ ಬಾರ್ಡರ್ ಬರ್ತದ, ಆ ಬಾರ್ಡ್ರಿಗೆ ನಾವು ಕೆಲಸ ಮಾಡ್ಲಕ್ಕೆ ಬರಲಂತ I S officer ಆದಂಥ ನಮ್ಮ ಇವರಿಗೆ ಕಮಿಷನರಿಗೆ ಏನಪ್ಪ ತಪ್ಪು ಮಾಹಿತಿ ನೀಡಿ ಮತ್ತು ಕ್ಷೇತ್ರದ ಶಾಸಕರಿಗೂ ತಪ್ಪು ಮಾಹಿತಿ ನೀಡಿ ಆ ಡೆವಲಪ್ ಆಗ್ಲಾರ್ದಂಗೆ ಏನಪ್ಪ ಅಂದ್ರೆ ಉದ್ದೇಶ ಬರೋಕೆ ಜಾಧವ್ ಅವ್ರು ಏನಪ್ಪ ಅಂದ್ರೆ ನಮಗೆ ತೊಂದರೆ ನೀಡ್ತಾ ಇದ್ದಾರೆ.
ಎಲ್ಲರಿಗೂ, ಪದಾಧಿಕಾರಿಗಳಿಗೂ, ಶಾಸಕರಿಗೂ ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಲಕ್ಷ್ಮೀ ಬಡಾವಣೆಯಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಅನೇಕ ನೀರಿನ ಕೊಳಚೆ ನೀರು, ರೋಡ್ ನಿರ್ಮಾಣ ಇಲ್ಲ, ಒಳಚರಂಡಿ ವ್ಯವಸ್ಥೆ ಇಲ್ಲ. ಇದರಿಂದ ನಮಗೆ ಬಹಳಷ್ಟು ತೊಂದರೆಯಾಗುತ್ತಿದೆ. ಮಕ್ಕಳಿಗೆ ಶಾಲೆಗೆ ಹೋಗಲಿಕ್ಕೆ, ವಯಸ್ಸಾದವರಿಗೆ, ಶುಗರ್ ಬಿ ಪಿ ಇದ್ದವರು ಹೇಗೆ ನಡೆಯಬೇಕು, ಅದೆಲ್ಲವನ್ನು ಅರ್ಥ ಮಾಡಿಕೊಂಡು ಮಹಾನಗರ ಪಾಲಿಕೆಯ ಸದಸ್ಯರಾದ ಎಲ್ಲರೂ ಬಂದು ವೀಕ್ಷಣೆ ಮಾಡಿ ಆದಷ್ಟು ಬೇಗನೆ ನಮಗೆ ಒಳಚರಂಡಿ ವ್ಯವಸ್ಥೆ ಮಾಡಬೇಕು. ಅಲ್ಲಿ ನಗರದಲ್ಲಿ ಲಕ್ಷ್ಮೀನಗರ ಬಡಾವಣೆಯಲ್ಲಿ ಯಾವ ವ್ಯವಸ್ಥೆಯೂ ಇಲ್ಲದ ಕಾರಣ ನಾವು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇವೆ. ನಾವು ಎಷ್ಟೊಂದು ಹೋರಾಟ ಮಾಡಿ ಎಲ್ಲರೂ ಮಕ್ಕಳಿಗಾಗಿ, ಅವು ಮಕ್ಕಳು ಎಷ್ಟೊಂದು ಕಷ್ಟಪಡ್ತವೆ, ಸಣ್ಣ ಸಣ್ಣ ಮಕ್ಕಳು, ಅವರಿಗೆಲ್ಲ ಒಂದು ವ್ಯವಸ್ಥೆ ಮಾಡಿಕೊಡಬೇಕೆಂದು ಎಲ್ಲರಲ್ಲಿ ವಿನಂತಿ ಮಾಡ್ತೀವಿ. ಶಾಸಕ ನಮ್ಮ ಹೆಸರು ರೇಣುಕಾ ಸಿರಿಗಿರಿ.
ನಿಮ್ಮ ಹೆಸರು ಹೇಳ್ರಿ.